Hi, hello, welcome back to Halli Meshtru English YouTube channel. ಇವತ್ತಿನ ಒಂದು ಕ್ಲಾಸಲ್ಲಿ ಕಾಂಪಿಟೇಟಿವ್ ಪರ್ಪೋಸ್ ಆಗಿರಲಿ, ಸ್ಕೂಲ್ ಲೆವೆಲ್ ಆಗಿರಲಿ, ನಮ್ಮ ಜನರಲ್ ಆಗಿ Spoken English ಅಲ್ಲಿ ನಾವು ಮಸ್ಟ್ ಅಂಡ್ should ಆಗಿ ಕಲೀಲೇಬೇಕಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಇವತ್ತಿನ ಒಂದು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಅದು ಯಾವ್ದಂತಂದ್ರೆ articles ಅಂತ ನಾವು ಕರಿತೇವೆ. Articles ಅಂದ್ರೆ ಕೆಲವೊಂದು ನಿಮಗೆ ಗೊತ್ತಿರ್ಬೋದು, some of you may have not known it. So ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ, ಶಾರ್ಟ್ ಆಗಿ ಕೆಲವೊಂದಿಷ್ಟು ಟ್ರಿಕ್ ಮುಖಾಂತರ ತಿಳ್ಕೊಂಡು ಹೋದಾಗ ಈಸಿಯಾಗಿ ನಾವು ಆರ್ಟಿಕಲ್ ಬಗ್ಗೆ ನಾವು ಕಲಿಬಹುದು. ಸೊ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. Let's get into the class. ನೋಡಿ, articles. There are two types of articles in English grammar. First one, indefinite articles and definite articles. ಎರಡು ತರದ ಒಂದು ಭಾಗಗಳನ್ನಾಗಿ ಮಾಡ್ತೇವೆ articles ಅಲ್ಲಿ. ಮೊದಲನೇದಾಗಿ ಇಂಡೆಫಿನೆಟ್ articles ಮತ್ತು ಡೆಫಿನೆಟ್ ಆರ್ಟಿಕಲ್ ಅಂತ ಕರಿತೀವಿ. ಇಂಡೆಫಿನೆಟ್ articles ಅಂದ್ರೆ ಯಾವುದೇ ಅನ್ನೋನ್ ಪರ್ಸನ್ ಬಗ್ಗೆ ಹೇಳುವಾಗ, ಅನ್ನೋನ್ ಥಿಂಗ್ಸ್ ಬಗ್ಗೆ ಹೇಳುವಾಗ, ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿ ಬಗ್ಗೆ ಹೇಳುವಾಗ, ಹೊಸದಾಗಿ ಹೇಳುವಾಗ ಈ ಎ ಮತ್ತು ಆನ್ ಅನ್ನ ನಾವು ಬಳಸ್ತೇವೆ. ದ ಅನ್ನೋದು ಡೆಫಿನೆಟ್ ಆರ್ಟಿಕಲ್. ಯಾವುದೇ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವ್ಯಕ್ತಿ, ವಸ್ತು, ಯಾವುದೇ ಒಂದು ಇದರ ಬಗ್ಗೆ ಹೇಳುವಾಗ the article ಬಗ್ಗೆ ನಾವು ಹೇಳ್ತೀವಿ. ಅದು ಒಂದೇ ಇರಬೇಕು, ಅವಾಗ the article ನಾವು ಇಂಗ್ಲಿಷ್ ಅಲ್ಲಿ ಬಳಸ್ತೇವೆ. ಇಂಡೆಫಿನೆಟ್ articles ಅಲ್ಲಿ ಮತ್ತೆ ಎರಡು ಬರ್ತಾವೆ. ಏನಂತಂದ್ರೆ ಎ ಮತ್ತು ಆನ್ ಅಂತ ನಾವು ಕರಿತೇವೆ. ಆಕ್ಚುಲಿ articles ಅಂತಂದ್ರೆ ಏನಂದ್ರೆ ಡೆಮಾನ್ಸ್ಟ್ರೇಟಿವ್ಸ್ ಅಂತ ಕರಿತೇವೆ. ಅಂದ್ರೆ ಎಷ್ಟು ಅನ್ನೋದನ್ನ ಹೇಳೋದಕ್ಕೆ ಆರ್ಟಿಕಲ್ ಅನ್ನ ನಾವು ಬಳಸ್ತೇವೆ. ಹಾಗಾದ್ರೆ ಎ ಎಲ್ಲಿ ಬಳಸಬೇಕು, ಆನ್ ಅನ್ನ ಎಲ್ಲಿ ಬಳಸಬೇಕು ಮತ್ತು ದ ಅನ್ನ ಎಲ್ಲಿ ಬಳಸಬೇಕು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಎ ಅನ್ನೋದನ್ನ ಇಂಡೆಫಿನೆಟ್ ಆರ್ಟಿಕಲ್ ಅಂತ ಕರಿತೀವಿ. ಎ ಮತ್ತು ಆನ್ ಇವುಗಳನ್ನ ಸಿಂಗ್ಯುಲರ್ ಇದ್ದಾಗ ಮಾತ್ರ ಬಳಸ್ತೇವೆ. ಅಂದ್ರೆ ಸಿಂಗ್ಯುಲರ್ ಅಂದ್ರೆ ಒಂದು ಅಥವಾ ಒಂದೇ ಇದ್ದಾಗ ಮಾತ್ರ ಬಳಸ್ತೇವೆ. ದ ಅನ್ನ ಸಿಂಗ್ಯುಲರ್ ಇದ್ದಾಗ ಕೂಡ ಬಳಸ್ತೇವೆ ಮತ್ತು ಪ್ಲೂರಲ್ ಇದ್ದಾಗ ಕೂಡ ನಾವು ಬಳಸ್ತೇವೆ. ನೆಕ್ಸ್ಟ್ ನೋಡಿ, with singular noun with consonants. ನೋಡಿ, ಎ ಆರ್ಟಿಕಲ್ ಅನ್ನು ಎಲ್ಲಿ ಬಳಸ್ತೇವೆ ಅಂದ್ರೆ Singular noun. Noun ಅಂದ್ರೆ ಗೊತ್ತಿರ್ಬೋದು, ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಕೂಡ ಆಲ್ರೆಡಿ ಮಾಡಿದ್ದೀನಿ. ನೌನ್ ಅಂದ್ರೆ ನೇಮಿಂಗ್ ವರ್ಡ್ ಅಂತ ಕರಿತೀವಿ. ಯಾವಾಗ ಬಳಸ್ತೇವೆ? ಸಿಂಗ್ಯುಲರ್ ಅಂದ್ರೆ ಒಂದೇ ಇರಬೇಕು ಆ ಒಂದು ವಸ್ತು ಅಥವಾ ಮನುಷ್ಯ, ಆಮೇಲೆ ಪ್ಲೇಸು, ಮತ್ತೆ ಆ ಶಬ್ದವು ಕಾನ್ಸೋನೆಂಟ್ ಇಂದ ಸ್ಟಾರ್ಟ್ ಆಗಿರ್ಬೇಕು. ಕಾನ್ಸೋನೆಂಟ್ಸ್ ಅಂದ್ರೆ 21 consonant letters are there, 5 vowels. ನಮ್ಮ ಇಂಗ್ಲಿಷ್ ಅಲ್ಲಿ 5 ಓವೆಲ್ಸ್ ಮತ್ತು 21 ಕಾನ್ಸೋನೆಂಟ್ ಲೆಟರ್ಸ್ ಆಫ್ ಆಲ್ಫಾಬೆಟ್ ಅನ್ನು ನಾವು ಮಾಡ್ತೇವೆ. ಏನು ಎಲ್ಲಿ ಬಳಸ್ತೇವೆ ಅಂತಂದ್ರೆ ಕಾನ್ಸೋನೆಂಟ್ ಇದ್ದಾಗ ಪ್ಲಸ್ ಅದು ಯಾವಾಗ್ಲೂ ಒಂದೇ ಆಗಿರ್ಬೇಕು, ಅವಾಗ ಎ ಆರ್ಟಿಕಲ್ ಅನ್ನು ನಾವು ಬಳಸ್ತೇವೆ. ಇದನ್ನ ಬಳಸಲೇಬೇಕು ನಾವು ಆರ್ಟಿಕಲ್ಸ್ ಅನ್ನ. ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಿದ್ರೆ ಉದಾಹರಣೆ ಮುಖಾಂತರ ನೋಡೋಣ. ಇಲ್ಲಿ ನಾನು ಒಂದು ವರ್ಡ್ ಬರೆದಿದ್ದೇನೆ, bat, man, car, doll, etcetera. Article ಅನ್ನ ಯಾವಾಗ ಬಳಸ್ಬೇಕಂದ್ರೆ ನೌನ್ ಬಿಫೋರ್ ಆಗಿ ಬಳಸ್ಬೇಕು. ನಾವು ಈ ನಾಮಪದಗಳ ಹಿಂದೆ ಏನ್ ಮಾಡ್ಬೇಕು? ಆರ್ಟಿಕಲ್ಸ್ ಅನ್ನ ನಾವು ಬಳಸ್ಬೇಕು. ಇಲ್ಲಿ ಬಳಸೋ ಹಾಗಿಲ್ಲ. ನೋಡಿ, ಅ ಬ್ಯಾಟ್, ಬಿ ಅಂದ್ರೆ ಇದು ಕಾನ್ಸೋನೆಂಟ್ ಲೆಟರ್ ಇಂಗ್ಲಿಷ್ ಅಲ್ಲಿ. ಎಷ್ಟಿದೆ? ಒಂದೇ ಇದೆ. ಒಂದೇ ಇದೆ ಅನ್ನೋದಕ್ಕೆ ಹೇಗೆ ಕಾರಣ? ಅಲ್ಲಿ ಎಸ್ ಇಲ್ಲ, ಅದಕ್ಕೋಸ್ಕರ ಅದು ಒಂದೇ ಇದೆ. ಮತ್ತೆ ಅದು ಬಿ ಅನ್ನೋದು ಕಾನ್ಸೋನೆಂಟ್ ಲೆಟರ್ ಆಗಿದ್ರಿಂದ ಅ ಬ್ಯಾಟ್ ಅಂದ್ರೆ ಎಷ್ಟು? ಆಗಲೇ ಹೇಳಿದಲ್ಲ ಡೆಮಾನ್ಸ್ಟ್ರೇಟಿವ್, ಎಷ್ಟು ಬ್ಯಾಟು? ಒಂದೇ. ಒಂದೇ ಅಂತ ಹೇಳುವಾಗ ಅ ಬ್ಯಾಟ್ ಅಂತ ನಾವು ಹೇಳ್ಬೇಕು. ಅ ಮ್ಯಾನ್ ಅಂದ್ರೆ ಒಬ್ಬನೇ ಮನುಷ್ಯ, ಇಲ್ಲಿ ಕೂಡ ಎಂ ಅನ್ನೋದು ಒಂದು ಕಾನ್ಸೋನೆಂಟ್ ಲೆಟರ್ ಇದೆ. ಇಲ್ಲಿ ನೋಡಿ, ಅ ಕಾರ್, ಸಿ ಅನ್ನೋದು ಕೂಡ ಒಂದು ಕಾನ್ಸೋನೆಂಟ್ ಲೆಟರ್, ಆದ್ರಿಂದ ನಾವು ಎ ಆರ್ಟಿಕಲ್ ಅನ್ನು ನಾವು ಬಳಸ್ತೇವೆ. ಅ ಡಾಲ್, ಡಿ ಅನ್ನೋದೇನು? ಇದು ಕೂಡ ಕಾನ್ಸೋನೆಂಟ್ ಲೆಟರ್. ಹಾಗಾದ್ರೆ ಡಾಲ್ ಎಷ್ಟಿದಾವೆ? ಒಂದೇ ಇದೆ, ಯಾಕಂದ್ರೆ ಇಲ್ಲಿ ಎಸ್ ಇಲ್ಲ, I S ಇಲ್ಲ ಅಥವಾ ಇ ಎಸ್ ಇಲ್ಲ. ಸಿಂಗ್ಯುಲರ್ ಮತ್ತು ಪ್ಲೂರಲ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಅ ಡಾಲ್ ಅಂದ್ರೆ ಎಷ್ಟು ಡಾಲ್ಗಳಿದ್ದಾವೆ, ಗೊಂಬೆಗಳಿದ್ದಾವೆ? ಒಂದೇ ಇದೆ. ಅದಕ್ಕೋಸ್ಕರ ಎ ಆರ್ಟಿಕಲ್ ಅನ್ನ ಒಂದು ನಾವು ಹಾಕಿದ್ವಿ. ಇದು ಮೊದಲನೇ ನಿಯಮ ಎ ಆರ್ಟಿಕಲ್. ಮತ್ತಿನ್ನ ಎ ಆರ್ಟಿಕಲ್ ಅನ್ನ ಕೆಲವೊಂದು ಸಂದರ್ಭಗಳಲ್ಲಿ ಅದು ಓವೆಲ್ ಸೌಂಡ್ಸ್ ಇದ್ರೂ ಕೂಡ, ಓವೆಲ್ ಲೆಟರ್ ಇದ್ರೂ ಕೂಡ ಕಾನ್ಸೋನೆಂಟ್ ಸೌಂಡ್ ಅನ್ನ ಕೊಡ್ತವೆ. ಅಂತಾಗಿದ್ದಾಗ ಆನ್ ಅನ್ನ ಬಳಸೋದಿಲ್ಲ, ಅಲ್ಲಿ ಬದಲಾಗಿ ಎ ಅನ್ನ ಬಳಸ್ತೇವೆ. ನೋಡಿ, words begin with vowel but sounds like consonant. Vowels ಅಂದ್ರೆ ಯಾವುವು? A, E, I, O, U. ಇವುಗಳು ಬಂದಾಗ ನಾವು ಆನ್ ಆರ್ಟಿಕಲ್ ಅನ್ನ ಬಳಸಬೇಕು. ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಕೆಲವೊಂದು ಎಕ್ಸೆಪ್ಷನ್ ಇದೆ. ಏನಂತಂದ್ರೆ ಇಲ್ಲಿ ನೋಡಿ, ಯುರೋಪಿಯನ್, ಯೂನಿವರ್ಸಿಟಿ, 1 rupee coin, one eyed monster ಅಂತ ಇದ್ದಾವೆ. ಇಲ್ಲಿ ಬಿಗಿನಿಂಗ್ ಅಲ್ಲಿ ನೋಡಿ, ಇ, ಯು, ಓ, ಓ ಇವೆಲ್ಲವುಗಳು ಓವೆಲ್ಸ್ ಇಂದ ಸ್ಟಾರ್ಟ್ ಆಗಿದ್ದಾವೆ. ಆದ್ರೆ ಇಲ್ಲಿ ಆನ್ ಅಂತ ಬಳಸೋ ಹಾಗಿಲ್ಲ, ಎಲ್ಲ ಒಂದು ಸಂದರ್ಭದಲ್ಲೆಲ್ಲ, ಕೆಲವೊಂದಿಷ್ಟು ಸಂದರ್ಭದಲ್ಲಿ ಮಾತ್ರ. ಈಗ ನೋಡಿ, ಅ ಯುರೋಪಿಯನ್ ಅಂತ ಯಾಕೆ ಕರೆದ್ವಿ ಅಂತಂತಂದ್ರೆ ನೋಡಿ, ಯುರೋಪಿಯನ್ ಅನ್ನ ಕನ್ನಡದಲ್ಲಿ ಬರೆದು ನೋಡಿದಾಗ ಈ ರೀತಿ ಬರಿತೀವಿ ನಾವು, ಯುರೋಪಿಯನ್. ಇಲ್ಲಿ ಯ ಅನ್ನೋದೇನು? ವಾಯ್ ಅಂತಾನೆ ಅರ್ಥ. ಇದು ಕಾನ್ಸೋನೆಂಟ್, ಅವರ್ಗೀಯ ವ್ಯಂಜನ ಅಂತ ಕರಿತೀವಿ, ಅದಲ್ವಾ? ನಾವು ಈ ರೀತಿ ಬರಂಗಿಲ್ಲ, ಯುರೋಪಿಯನ್ ಈ ರೀತಿ ಬರೆಯೋ ಹಾಗಿಲ್ಲ. ಅದಕ್ಕೆ ಅ ಯುರೋಪಿಯನ್ ಅಂತ ನಾವು ಕರಿತೇವೆ. ಈ ವರ್ಡ್ಗಳು ತುಂಬಾನೇ ಕನ್ಫ್ಯೂಸ್ ಆಗಿರ್ತಕ್ಕಂಥದ್ದು, ಅದಕ್ಕೋಸ್ಕರ ಬಹಳಷ್ಟು ಕೇರ್ಫುಲ್ ಆಗಿರ್ಬೇಕು. ನೆಕ್ಸ್ಟ್ ನೋಡಿ, ಅ ಯೂನಿವರ್ಸಿಟಿ, ಇದನ್ನು ಕೂಡ ಹೀಗೆ ಬರಿತೀವಿ, ಯೂನಿವರ್ಸಿಟಿ. ಈ ರೀತಿ ಬರೆಯೋದಿಲ್ಲ ನಾವು, ಈ ರೀತಿ ಬರೀತೀವಿ. ಅದಕ್ಕೋಸ್ಕರ ಎ ಅನ್ನೋದು ಕೂಡ ಒಂದು ಕಾನ್ಸೋನೆಂಟ್ ಆದ್ದರಿಂದ ಕಾನ್ಸೋನೆಂಟ್ ಬಂದ ಏನ್ ಮಾಡ್ಬೇಕು ನಾವು? ಮತ್ತೆ ಎ ಆರ್ಟಿಕಲ್ ಅನ್ನು ನಾವು ಬಳಸಬೇಕು. ಕೆಲವೊಂದಿಷ್ಟು ವರ್ಡ್ಗಳಿದಾವೆ ಅವಷ್ಟೇ, ಮತ್ತೆ ಎಲ್ಲದರಲ್ಲಿ ಅಲ್ಲ. ನೆಕ್ಸ್ಟ್ ನೋಡಿ, ಆ 1 ರುಪಿ ಕಾಯಿನ್. ಕಾಯಿನ್ ಅನ್ನೋದು ಒಂದೇ ಇದೆ, ಒನ್ ವ ಒನ್ ಹೀಗೆ ಬರೆಯೋದಿಲ್ಲ, ಒನ್ ಅಂತ ಬರಿತೀವಿ ನಾವು. ಇದು ವ ಅನ್ನೋದು ಕೂಡ ವ್ಯಂಜನಾಕ್ಷರ, ಕಾನ್ಸೋನೆಂಟ್ ಲೆಟರ್ ಆಗುತ್ತೆ, ಕಾನ್ಸೋನೆಂಟ್ ಸೌಂಡ್ ಕೊಡುತ್ತೆ. ಇಲ್ಲಿ ವೊವೆಲ್ ಇದ್ರೂ ಕೂಡ ಕಾನ್ಸೋನೆಂಟ್ ಸೌಂಡ್ ಕೊಡುತ್ತೆ. ವ್ಯಂಜನದ ಸೌಂಡ್ ಕೊಟ್ಟಾಗ ಅದಕ್ಕೆ ಅ 1 ರುಪಿ ಕಾಯಿನ್ ಅಂತ ನಾವು ಹೇಳ್ತೀವಿ. ಅ ಒನ್ ಐಡ್ ಮಾನ್ಸ್ಟರ್, ಇದು ಕೂಡ ಹಾಗೆ. ಇದಿಷ್ಟು ಎ ಆರ್ಟಿಕಲ್ ಅನ್ನ ಯಾವಾಗ ಬಳಸಬೇಕು ಅನ್ನೋದ್ರ ಬಗ್ಗೆ ಆಯಿತು. ನೆಕ್ಸ್ಟ್ ಇನ್ನೊಂದು ಇಂಡೆಫಿನೆಟ್ ಆರ್ಟಿಕಲ್ ಇದೆ, ಅದು ಯಾವ್ದಂದ್ರೆ ಆನ್ ಅಂತ ನಾವು ಕರಿತೇವೆ. ಆನ್ ಅನ್ನ ಯಾವಾಗ ಬಳಸ್ತೇವೆ? ವಿತ್ ಓವೆಲ್ಸ್ ಬಟ್ ಸಿಂಗಲ್ ಇದ್ದಾಗ, ಓವೆಲ್ಸ್ ಇದ್ದಾಗ. ಆದ್ರೆ ಆ ನೌನ್ಗಳು ಏನಾಗಿರ್ಬೇಕು? ಸಿಂಗ್ಯುಲರ್ ಆಗಿರ್ಬೇಕು, ಅಂದ್ರೆ ಒಂದೇ ಇರಬೇಕು. ಅವಾಗ ಆನ್ ಅನ್ನ ನಾವು ಬಳಸ್ತೇವೆ. ಸಪೋಸ್ ನೋಡಿ, ಆನ್ ಆಪಲ್, ಎ ಅನ್ನೋದು ಓವೆಲ್, ಒಂದೇ ಇದೆ. ಆಪಲ್ಸ್ ಅಂದ್ರೆ ಪ್ಲೂರಲ್, ಅಲ್ಲಿ ಆನ್ ಅನ್ನ ಬಳಸೋ ಹಾಗಿಲ್ಲ, ಒಂದೇ ಇದ್ದಾಗ ಆನ್ ಅಂತ ಬಳಸ್ತೇವೆ. ಆನ್ ಈಗಲ್, ಇದು ಕೂಡ ಓವೆಲ್ ಇದೆ. ಆನ್ ಎಗ್, ಇ ಅನ್ನೋದು ಓವೆಲ್ ಇದು, ಅದಕ್ಕೆ ಆನ್ ಅಂತ ನಾವು ಬಳಸಿದ್ವಿ. ಆನ್ ಅಂಬ್ರೆಲಾ, ಇದು ಕೂಡ ಒಂದೇ ಇದೆ. ಆನ್ ಇಂಕ್ ಬಾಟಲ್, ನೋಡಿ ಬಾಟಲ್ ಅನ್ನ ಕನ್ಸಿಡರ್ ಮಾಡಬೇಕು, ಇಂಕ್ ಅನ್ನಲ್ಲ. ಇಂಕ್ ಅನ್ನೋದು ಅನ್ಕೌಂಟೇಬಲ್, ಬಟ್ ಇಲ್ಲಿ ಬಾಟಲ್ ಇದೆ ಅಲ್ಲ, ಇಲ್ಲಿ ಎಸ್ ಇಲ್ಲ. ಎಸ್ ಇತ್ತಂದ್ರೆ ಅಲ್ಲಿ ಯಾವುದೇ ಆರ್ಟಿಕಲ್ ಅನ್ನು ಬಳಸ್ತಿದ್ದಿಲ್ಲ ನಾವು. ಹಾಗಾಗಿ ಆನ್ ಇಂಕ್ ಬಾಟಲ್ ಅಂದ್ರೆ ಅದು ಒಂದೇ ಇದೆ, ಪ್ಲಸ್ ಅದು ಆ ಎನ್ನುವುದು ಓವೆಲ್, ಇಲ್ಲೂ ಕೂಡ ಓವೆಲ್ ಇದೆ.
ಅದಕ್ಕೋಸ್ಕರ ನಾವೇನ್ ಮಾಡಬೇಕು? ಆನ್ ಎಗ್ ಒಂದೇ ಇದೆ, ಅದಕ್ಕೆ ಆನ್ ಅನ್ನ ನಾವು ಬಳಸಬೇಕು. ಮತ್ತೆ ಹಾಗಾದ್ರೆ ಮತ್ತೆ ಎಲ್ಲಿ ಆನ್ ಅನ್ನು ನಾವು ಬಳಸ್ತೇವೆ? Some words begin with consonant but sounds as vowels. ಕೆಲವೊಂದಿಷ್ಟು ವರ್ಡ್ಸ್ ಏನಾಗಿರುತ್ತವೆ, ಕಾನ್ಸೋನೆಂಟ್ ಇಂದ ಪ್ರಾರಂಭ ಆಗಿದ್ರೂ ಕೂಡ ಸೌಂಡ್ಸ್ ಯಾವ ರೀತಿ ಇರುತ್ತೆ? ವೋವೆಲ್ಸ್ ತರ ಇರುತ್ತೆ, ಸ್ವರಗಳ ಸೌಂಡ್ ಇರುತ್ತೆ, ಪ್ರೊನೌನ್ಸಿಯೇಷನ್ ಇರುತ್ತೆ. ಅವಾಗ ಆನ್ ಅನ್ನ ಬಳಸ್ತೇವೆ. ನೋಡಿ, ಆನ್ ಹವರ್, ಹ ಹ ಅನ್ನೋದಿಲ್ಲ ಇಲ್ಲಿ, ಎಚ್ ಅನ್ನ ಸೈಲೆಂಟ್ ಲೆಟರ್ ಆಗಿಟ್ಟು ಈಗ ನಾವು ಆನ್ ಅವರ್, ಅ ಅ ಬಂತಲ್ವಾ ಇಲ್ಲಿ, ಅ ಅಂದ್ರೇನು? ವೋವೆಲ್. ಆನ್ ಅವರ್ ಅಂತ ನಾವು ಹೇಳ್ಬೇಕು, ಅ ಅವರ್ ಅನ್ನೋಗಿಲ್ಲ. ನೆಕ್ಸ್ಟ್ ನೋಡಿ, ಆನ್ ಎಚ್ ಅನ್ನೋದು ಕೂಡ ಸೈಲೆಂಟ್ ಲೆಟರ್ ಆಗುತ್ತೆ. ಆನೆಸ್ಟ್ ಮ್ಯಾನ್, ಆ ಇಲ್ಲಿ ಆ ಅನ್ನೋದು ಕೂಡ ಏನಾಗುತ್ತೆ? ಆನ್ ಅಂತ ನಾವು ಬಳಸಬೇಕು. ಎ ಆನೆಸ್ಟ್ ಮ್ಯಾನ್ ಆಗೋದಿಲ್ಲ, ಯಾಕಂದ್ರೆ ಎಚ್ ಅನ್ನೋದು ಇದರ ಸೌಂಡ್ ಅನ್ನ ಹೇಳೋದಿಲ್ಲ ನಾವು. ಇಲ್ಲಿ ಮುಂದಿನ ಅಕ್ಷರ ತಗೊಂಡು ಏನ್ ಮಾಡ್ತೀವಿ? ಬಳಸ್ತೇವೆ. ಆವಾಗ ಇದೇನಾಗುತ್ತೆ? ಓವೆಲ್ ಸೌಂಡ್ ಕೊಡುತ್ತೆ. ಅದಕ್ಕೋಸ್ಕರ ಆನ್ ಅನ್ನು ನಾವು ಬಳಸ್ತೇವೆ. ನೆಕ್ಸ್ಟ್ ನ ವಿತ್ ಸಮ್ ಶಾರ್ಟ್ ಫಾರ್ಮ್ಸ್. ಕೆಲವೊಂದಿಷ್ಟು ಶಾರ್ಟ್ ಫಾರ್ಮ್ಸ್ ಗಳಿದಾವೆ, ಅವುಗಳನ್ನು ಇದ್ದಾಗ ಕೂಡ ನಾವು ಆನ್ ಅನ್ನ ಬಳಸ್ತೇವೆ. ಸಪೋಸ್ ಆಗಿ ನೋಡಿ, an MLA, an MP, an RTO, an X-ray. ನಿಮ್ಗೆ ಕ್ವಶನ್ ಬರ್ಬೇಕು, ಇಲ್ಲಿ ಯಾಕೆ ನಾವು ಆನ್ ಅನ್ನ ಬಳಸಬೇಕು? ಒಂದ್ ರೀತಿ ನೋಡೋಣ ಈಗ. ಆನ್ ಎಂ ಎಂ ನೋಡಿ, MLA ಅನ್ನೋಗ ಎ ಅನ್ನ ಬಳಸಿ ಎಂ ಅನ್ನ ನೆಕ್ಸ್ಟ್ ಬಳಸ್ತೇನೆ. ನೋಡಿ, ಆನ್ ಎಂ ಎಂ ಅಂತ ಹೇಳಿ ನೋಡಿ, ಎ ಅಂತ ಬರುತ್ತೆ. ಎ ಅಂದ್ರೆ ಏನು ಬರ್ಬೇಕು? ಆನ್ ಬರ್ಬೇಕು. ಎ ಅಂದ್ರೆ ಯಾಕಂದ್ರೆ ವೋವೆಲ್ ಆಗುತ್ತೆ. ಆನ್ ಎಂ ಎಂ, ಎ ಮೊದಲಿಗೆ ಅಂದು ಆಮೇಲೆ ಮ ಅಂತೇವೆ. ಹಾಗಾದ್ರೆ ಮೊದಲೇ ಕನ್ಸಿಡರ್ ಮಾಡ್ಬೇಕಾಗಿರೋದು ಯಾವುದು ಅಕ್ಷರ? ವೋವೆಲ್. ಅದಕ್ಕೋಸ್ಕರ ಆನ್ MP ಅನ್ಬೇಕು, ಅ MP ಅನ್ನೋ ಹಾಗಿಲ್ಲ. An MLA, an R, ಆ ಆರ್, ಆಮೇಲೆ ಆ ಅಂದು ನಂತರ ರ ಅಂತೇವೆ. ಆ ಅಂದ್ರೆ ಯಾವುದು? Vowel. An RTO, an X-ray, an SDA, an FRCS, an FDA, an MSE.
ಇವುಗಳು ಬಂದಾಗ ಮಾತ್ರ ಏನ್ ಮಾಡ್ತೇವೆ ನಾವು? ಆನ್ ಅನ್ನು ಬಳಸ್ತೇವೆ. ಯಾಕಂದ್ರೆ ಇವು ಬಿಗಿನಿಂಗ್ ಅಲ್ಲಿ ವೋವೆಲ್ ಸೌಂಡ್ ಅನ್ನ ಕೊಡುತ್ತೆ. Okay, I hope you understood well. Shall go for next one, the article. The article ಅನ್ನೋದು ಡೆಫಿನೆಟ್ ಆಗಿ ಒಂದೇ ಇರಬೇಕು ಜಗತ್ತಿನಲ್ಲಿ ಅಂತವುಗಳಿದ್ದಾಗ ಮಾತ್ರ ನಾವೇನ್ ಮಾಡ್ತೇವೆ, ಅದು ಒಂದ್ ಮಾತ್ರ ಇರಬೇಕು. ಆವಾಗ the article ಅನ್ನು ನಾವು ಬಳಸ್ತೇವೆ. ನೋಡಿ, with particular things or nouns, ಗೊತ್ತಿರದೇ ಇದ್ದಾಗ, ಗೊತ್ತಿದ್ದೇ ಇದ್ದು ಒಂದು ವಸ್ತು ಬಗ್ಗೆ ಹೇಳುವಾಗ ದ ಅನ್ನೋವನ್ನ ಮಾಡ್ತೇವೆ. Yesterday I saw the girl, she was in red saree. ನೋಡಿ, ಯೆಸ್ಟರ್ಡೇ ಅನ್ನೋದು ನಿನ್ನೆ. I saw the girl ಅಂತ ಹಾಕಿದೆ. ದ ಅಂದ್ರೆ ಪರ್ಟಿಕ್ಯುಲರ್ ವ್ಯಕ್ತಿ ಬಗ್ಗೆ ಹೇಳುವಾಗ, ನಾವು ನೌನ್ ಬಗ್ಗೆ ಹೇಳುವಾಗ ಬಳಸ್ತೇವೆ. ಕಾಮನ್ ನೌನ್ಗಳ ಬಗ್ಗೆ ಹೇಳುವಾಗ ಮಾತ್ರ ಬಳಸ್ತೇವೆ. ಪ್ರಾಪರ್ ನೌನ್ ಇದ್ದಾಗ ಬಳಸೋ ಹಾಗಿಲ್ಲ. ನೋಡಿ, I saw the girl, she was in red saree. ಅಂದ್ರೆ the girl ಅಂದ್ರೇನು? ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಹುಡುಗಿಯ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹೇಳ್ತಕ್ಕಂಥದ್ದು. ಅದಕ್ಕೆ ನಾನು ದ ಅನ್ನೋದನ್ನ ನಾವು ಬಳಸಿದೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, with name of rivers and oceans. ನದಿಗಳ ಹೆಸರನ್ನು ಹೇಳುವಾಗ, ಸಾಗರಗಳ ಹೆಸರುಗಳನ್ನು ಹೇಳುವಾಗ ಕೂಡ ನಾವು ದ ಅನ್ನ ಬಳಸಲೇಬೇಕು. ಆರ್ಟಿಕಲ್ ಅನ್ನು ಯಾವಾಗ ಬಳಸ್ತೇವೆ? ನೌನ್ ಬಿಫೋರ್ ಬಳಸ್ತೇವೆ ನಾವು. ಓಕೆ, ನೋಡಿ, ದ ಗಂಗಾ ಅಂದ್ರೆ ಗಂಗಾ ಅನ್ನೋದು ನದಿ ಹೆಸರು, ವ್ಯಕ್ತಿ ಹೆಸರು, ವ್ಯಕ್ತಿಗಳ ಹೆಸರು ಕೂಡ ಆಗುತ್ತೆ. ಇಲ್ಲಿ ನಾವು ನದಿಗಳ ಹೆಸರು ಇದಾವಲ್ಲ ನೋಡಿ, ಇವು ಜಗತ್ತಿನಲ್ಲಿ ಗಂಗಾ ಅನ್ನೋದು ಒಂದೇ ಒಂದಿದೆ, ಬೇರೆ ಯಾವ ದೇಶದಲ್ಲಿ ಮತ್ತೆ ಇಲ್ಲ, ಅದು ಒಂದೇ ಇದೆ. ಹೇಳ್ತಾನೆ, ಬಿಗಿನಿಂಗ್ ಅಲ್ಲಿ ಹೇಳಿದ್ದೇನೆ, which are one in nature. ಪರಿಸರದಲ್ಲಿ ಯಾವ ಒಂದು ಜಗತ್ತಿನಲ್ಲಿ ಯಾವ ಒಂದೇ ಅಂತಿದಾವಲ್ವಾ, ಅವುಗಳನ್ನು ಹೇಳುವಾಗ ದ ಅನ್ನ ಬಳಸ್ತೇವೆ. The Brahmaputra, the Kaveri, the Yamuna, the Krishna, ಆ ನದಿಗಳ ಹೆಸರನ್ನು ಹೇಳುವಾಗ ಕೂಡ ದ ಅನ್ನ ಬಳಸಬೇಕು. ಓಕೆ, ಓಸಿಯನ್ಸ್, ಸಾಗರಗಳ ಬಗ್ಗೆ ಹೇಳುವಾಗ ಕೂಡ ದ ಅಂತ ಬಳಸ್ಬೇಕು. ಯಾಕಂದ್ರೆ ಸಾಗರಗಳು ಕೂಡ ಹೆಸರಿಂದ ಇರೋದು ಒಂದೇ ಒಂದಿದಾವೆ. ನೋಡಿ, the Atlantic Ocean, Atlantic Ocean ಅನ್ನೋದು ಒಂದೇ ಇದೆ. ಇಲ್ಲಿ ದಿ ಅಂತ ಅಂದೆ ನಾನು, ದ ಅನ್ಲಿಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಅಟ್ಲಾಂಟಿಕ್ ಅನ್ನೋದು ಎ ಇಂದ ಸ್ಟಾರ್ಟ್ ಆಗುತ್ತೆ. ಯಾವಾಗ ದ ಮತ್ತು ದಿ ಅನ್ನ ಬಳಸ್ಬೇಕು ಅಂದ್ರೆ the Atlantic, ಯಾಕಂದ್ರೆ ಇಲ್ಲಿ A E I O U ಬಂದ್ರೆ ದಿ ಅನ್ಬೇಕು. ದ ಅನ್ನೋದನ್ನ ಕಾನ್ಸನೆಂಟ್ ಬಂದಾಗ ಅನ್ಬೇಕು.
Okay, next one, with the name of sacred books and newspapers. ಪವಿತ್ರ ಗ್ರಂಥಗಳು, ಪುಸ್ತಕಗಳ ಬಗ್ಗೆ ಮತ್ತೆ ನ್ಯೂಸ್ ಪೇಪರ್ಗಳ ಬಗ್ಗೆ ಹೇಳುವಾಗ ದ ಅನ್ನ ಬಳಸಬೇಕು. The Bhagavad Gita, the Ramayana, the Mahabharata, the Bible, the Quran, ಇವು ಒಂದು ಜಗತ್ತಿನಲ್ಲಿ ಪವಿತ್ರ ಗ್ರಂಥಗಳು, ಪುಸ್ತಕಗಳು. ಅವಾಗ ನಾವೇನ್ ಮಾಡ್ಬೇಕು? ದ ಅಂತ ಬಳಸಬೇಕು. ನೆಕ್ಸ್ಟ್ the Hindu. Hindu ಅನ್ನೋದೊಂದು ನ್ಯೂಸ್ ಪೇಪರ್ ಹೆಸರು, that is one in, ಅವಾಗ ದ ಅನ್ನ ಬಳಸ್ತೇವೆ. ನೆಕ್ಸ್ಟ್ ನೋಡಿ, with the name of historical monuments, ಐತಿಹಾಸಿಕ ಸ್ಥಳಗಳ ಬಗ್ಗೆ ಹೇಳುವಾಗ ದ ಅನ್ನ ಬಳಸಬೇಕು. The Taj Mahal, the Red Fort, ಹೌದಲ್ವಾ? ಇವು ಒಂದೇ ಇದೆ ಜಗತ್ತಿನಲ್ಲಿ, ಅದಕ್ಕೋಸ್ಕರ ನಾವು ದ ಅನ್ನ ಬಳಸಿದ್ವಿ. Which are one in nature, ಪ್ರಕೃತಿಯಲ್ಲಿ ಯಾವುದು ಒಂದೇ ಅಂತ ಇದೆಯಲ್ಲ ಅವಾಗ the article ಅನ್ನು ನಾವು ಬಳಸಬೇಕು. ನೋಡಿ, ದ ಸನ್ ಅಂದ್ರೆ ಒಬ್ಬನೇ ಇದ್ದಾನೆ ಜಗತ್ತಿನಲ್ಲಿ. ನಮ್ಮ ಭಾರತಕ್ಕೂ ಸೈ ಇಡೀ ಜಗತ್ತಿನಲ್ಲಿ ದೇವರು ಸೂರ್ಯನ ಒಬ್ಬನೇ, ಅವಾಗೂ ಕೂಡ ದ ಅನ್ನ ಬಳಸಬೇಕು. The Moon, ಚಂದಿರ, ಅವನು ಕೂಡ ಒಬ್ಬನೇ, ಅವಾಗೂ ಕೂಡ ದ ಅನ್ನ ಬಳಸಬೇಕು. ಓಕೆ, ಇನ್ನು ಕೆಲವೊಂದಿಷ್ಟು ಏನಿದಾವೆ ದ ಅನ್ನ ಎಲ್ಲೆಲ್ಲಿ ಬಳಸಬೇಕು ಅನ್ನೋದನ್ನು ಕೂಡ ನೋಡೋಣ. ವಿತ್ ಸೂಪರ್ಲೇಟಿವ್ಸ್, ನಾವು ಅಡ್ಜೆಕ್ಟಿವ್ ಗಳನ್ನ ಸೂಪರ್ಲೇಟಿವ್ಸ್, ಪಾಸಿಟಿವ್ ಮತ್ತು ಕಂಪ್ಯಾರಿಟಿವ್ ಅಡ್ಜೆಕ್ಟಿವ್ ಅಂತ ಬಳಸ್ತೇವೆ. Biggest, smallest, most beautiful, toughest, youngest, fattest ಅಂತ ಹೇಳ್ತೇವಲ್ಲ, ಅವಾಗ ನಾವು ದ ಅಂತ ಬಳಸ್ತೇವೆ. The biggest. ಯಾವಾಗ ನಾವು ಸೂಪರ್ಲೇಟಿವ್ ಅನ್ನ ಹೇಗೆ ಗೊತ್ತಿಡಿಯುವುದಂದ್ರೆ ಆ ಅಡ್ಜೆಕ್ಟಿವ್ ಕೊನೆಗೆ EST ಇಂದ ನಾವು ಎಂಡ್ ಆಗಿರುತ್ತೆ. The most beautiful, ಇಲ್ಲಿ ಮೋಸ್ಟ್ ಅನ್ನೋದು ಕೂಡ superlative adjective, much, more, most. The tallest, EST ಇದೆ ಅಲ್ವಾ, ಅವಾಗೂ ಕೂಡ ನಾವು the article ಅನ್ನು ನಾವು ಬಳಸಬೇಕು. ವಿತ್ ಡೈರೆಕ್ಷನ್, ನಾವು ದಿಕ್ಕುಗಳ ಬಗ್ಗೆ ಹೇಳುವಾಗ ಕೂಡ ನಾವು ದ ಅನ್ನ ಬಳಸಬೇಕು. ಇಲ್ಲಿ the East, the north, ಮತ್ತೆ ನೋಡಿ the East, the north. ಇಲ್ಲಿ ಕಾನ್ಸನೆಂಟ್ ಇದೆ, ಇಲ್ಲಿ ಇದೆ. With the name of trains. Trains name ಹೇಳುವಾಗ ಕೂಡ ನಾವು ಬಳಸ್ತೇವೆ. ಏನಂತಂದ್ರೆ the Janshatabdi express. ಇದು ಕೂಡ ಒಂದೇ ಇರುತ್ತೆ. ಇದಕ್ಕೂ ಕೂಡ ನಾವು the article ಅನ್ನು ನಾವು ಬಳಸ್ತೇವೆ. ಸೀಸನ್ಸ್ ಅನ್ನ ಹೇಳುವಾಗ, ಕಾಲಗಳ ಬಗ್ಗೆ ಹೇಳುವಾಗ the summer, the winter, ಇವುಗಳ ಬಗ್ಗೆ ಹೇಳುವಾಗ ಕೂಡ ನಾವು the article ಅನ್ನು ನಾವು ಬಳಸ್ತೇವೆ. The article ಅನ್ನ ಅನ್ಕೌಂಟೇಬಲ್ ಇದ್ದಾಗ ನಾವು ಬಳಸೋ ಹಾಗಿಲ್ಲ. ಸೊ I hope ಇವತ್ತಿನ ಒಂದು ಕ್ಲಾಸಲ್ಲಿ ಕಂಪ್ಲೀಟ್ ಆಗಿ ಎ, ಆನ್ ಮತ್ತು the article ಅನ್ನ ಎಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಕೂಡ ನೋಡಿದ್ವಿ. ಸೊ ನಾನೇನಾದ್ರೂ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನ ಬಿಟ್ಟಿದ್ರೆ ನೀವು ಕೂಡ ಕಮೆಂಟ್ ಮುಖಾಂತರ ಮಾಡಿ ತಿಳಿಸಿ. ಇದೇ ರೀತಿ ನಾಳೆ ಒಂದು ಕ್ಲಾಸಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ have a nice day. Thank you.